ಸ್ನೇಹಿತರೆ ನಮಸ್ಕಾರ. ಅನಿಕೇತನ YouTube ಚಾನೆಲ್ಗೆ ಸ್ವಾಗತ. ಇದು ರಷ್ಯನ್ ಕಥೆಗಾರ ಆಂಟನ್ ಚೆಕೋಫ್ರವರ the bait. ಅದೊಂದು ಶರತ್ಕಾಲದ ರಾತ್ರಿ. ಆ ಬ್ಯಾಂಕರ್ ತನ್ನ ರೂಮಿನಲ್ಲಿ ಚಿಂತಾಕ್ರಾಂತನಾಗಿ ಅತ್ತಿಂದಿತ್ತ ಇತ್ತಿಂದತ್ತ ಶತಪಥ ಹಾಕುತ್ತಿದ್ದ. ಸುಮಾರು 15 ವರ್ಷಗಳ ಹಿಂದೆ ಅವನು ಆಯೋಜಿಸಿದ ಆ ಪಾರ್ಟಿಯೊಂದನ್ನು ನೆನಪಿಸಿಕೊಳ್ಳುತ್ತಿದ್ದ. ಆ ಪಾರ್ಟಿಯಲ್ಲಿ ಅನೇಕ ಸ್ನೇಹಿತರು, ಬುದ್ಧಿವಂತರು ಭಾಗವಹಿಸಿದ್ದರು. ಎಂದಿನಂತೆ ಹಲವು ಆಕರ್ಷಕ ಚರ್ಚೆಗಳು ನಡೆದಿದ್ದವು. ಹೀಗೆಯೇ ಮಾತನಾಡುತ್ತಿದ್ದಾಗ ಚರ್ಚೆಯ ವಿಷಯ ಮರಣದಂಡನೆಯ ಶಿಕ್ಷೆಯ ಬಗ್ಗೆ ಹರಿಯಿತು. ಚರ್ಚೆಗೆ ಕೂಡಿಕೊಂಡವರಲ್ಲಿ ಕೆಲವರು ವಿದ್ವಾಂಸರು, ಮತ್ತೆ ಕೆಲವರು ಪತ್ರಕರ್ತರು ಸಹ ಇದ್ದರು. ಅಲ್ಲಿದ್ದ ಬಹುತೇಕರು ಮರಣದಂಡನೆಯನ್ನು ಸಂಪೂರ್ಣವಾಗಿ ವಿರೋಧಿಸಿದರು. ಮರಣದಂಡನೆಯು ಒಂದು ಶಿಕ್ಷೆಯಾಗಿ ತುಂಬ ಪುರಾತನ ಕಾಲದ್ದಾಯಿತು. ಅದಲ್ಲದೆ ಒಂದು ಕ್ರಿಶ್ಚಿಯನ್ ರಾಷ್ಟ್ರಕ್ಕಂತೂ ಈ ಶಿಕ್ಷೆ ಸೂಕ್ತವೇ ಅಲ್ಲ ಎಂದು ತಮ್ಮ ತರ್ಕವನ್ನು ಮಂಡಿಸಿದರು. ಮರಣದಂಡನೆಯನ್ನು ಸಂಪೂರ್ಣವಾಗಿ ಜೀವಾವಧಿ ಕಾರಾಗೃಹದ ಶಿಕ್ಷೆಯಾಗಿ ಬದಲಾಯಿಸಬೇಕು ಎಂದು ಸಹ ಸಲಹೆ ನೀಡಿದರು. ಬ್ಯಾಂಕರ್ ಹೇಳಿದ, ನೋ ವೇ, ನಾನು ನಿಮ್ಮ ಮಾತುಗಳನ್ನು ಒಪ್ಪೋದಿಲ್ಲ. ನಾನು ಮರಣದಂಡನೆಯನ್ನಾಗಲಿ ಅಥವಾ ಜೀವಾವಧಿ ಶಿಕ್ಷೆಯನ್ನಾಗಲಿ ಅನುಭವಿಸಿಲ್ಲ. ಆದರೆ ನನ್ನ ಅಭಿಪ್ರಾಯದಲ್ಲಿ ಮರಣದಂಡನೆಯಷ್ಟೇ ಜೀವಾವಧಿ ಶಿಕ್ಷೆ ಕೂಡ ಅಮಾನವೀಯ. ಕೊನೆ ಪಕ್ಷ ಮರಣದಂಡನೆ ಜೀವವನ್ನು ಒಂದೇ ಕ್ಷಣದಲ್ಲಿ ತೆಗೆದುಬಿಡುತ್ತೆ. ಆದರೆ ಜೀವಾವಧಿ ಶಿಕ್ಷೆ ಜೀವನ ಪೂರ್ತಿ ಮನುಷ್ಯನ ಜೀವವನ್ನು ಕಿತ್ತು ತಿನ್ನುತ್ತೆ. ಎರಡೂ ಕೊಲೆಗಳೇ. ಒಂದು ಕೊಲೆಯಲ್ಲಿ ಒಂದೇ ಕ್ಷಣದಲ್ಲಿ ಜೀವ ತೆಗೆಯೋದಾದರೆ ವರ್ಷಗಟ್ಟಲೆ ನಿಮ್ಮನ್ನು ಹಿಂಸಿಸಿ ಜೀವ ತೆಗೆಯೋದು ಇನ್ನೊಂದು ಕೊಲೆ. ಕಾನೂನು ದೇವರಲ್ಲ. ಕಾನೂನು ತನ್ನ ಕೈಯಿಂದ ಏನನ್ನ ಮರಳಿ ಕೊಡುವುದಕ್ಕೆ ಆಗುವುದಿಲ್ವೋ ಅದನ್ನು ಶಿಕ್ಷೆಯಾಗೂ ಸಹ ಕೊಡಬಾರದು. ಹೀಗಿತ್ತು ಬ್ಯಾಂಕರ್ನ ವಾದ. ಆ ಚರ್ಚೆಯಲ್ಲಿದ್ದ ಒಬ್ಬ ಯುವ ವಕೀಲ, ಅವನು ಸುಮಾರು 25 ವರ್ಷದವನಿರಬಹುದು. ಕೆಲವರು ಅವನ ಅಭಿಪ್ರಾಯವನ್ನು ಕೇಳಿದರು. ಅವನು ಸಾಧಾರಣವಾಗಿ ಮಾತನಾಡುತ್ತಾ, ಮರಣದಂಡನೆ ಮತ್ತು ಜೀವಾವಧಿ ಶಿಕ್ಷೆ ಎರಡೂ ಸಮಾನವಾಗಿ ಅನೈತಿಕ, ಆದರೆ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಲೇಬೇಕು ಅನ್ನೋದಾದರೆ ನಾನು ಖಂಡಿತವಾಗಿ ಎರಡನೆಯದನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ ಎಂದ. ಮುಂದೆ ಚರ್ಚೆ ತೀವ್ರವಾಗುತ್ತಾ ಹೋಯಿತು. ಯುವಕ ತುಂಬ ಉತ್ಸಾಹಿಯಾಗಿದ್ದ. ಆದರೆ ವಾದವಿವಾದ ಹೆಚ್ಚಾಗುತ್ತಾ ಬ್ಯಾಂಕರ್ ತನ್ನ ಸಂಯಮವನ್ನು ಕಳೆದುಕೊಂಡ. ತನ್ನ ಕೈಯನ್ನು ಟೇಬಲ್ ಮೇಲೆ ಬಡಿದು, ಸುಳ್ಳು, ನೀನು 5 ವರ್ಷ ಕೂಡ ಒಂದು ಕೋಣೆಯೊಳಗೆ ಒಬ್ಬನೇ ಇರಲಾರೆ. ಬೇಕಿದ್ರೆ ನಾನು 20 ಲಕ್ಷ ಬೆಟ್ಟಿಂಗ್ ಕಟ್ತೇನೆ.
ನಿಜವಾಗಿಯೂ ನೀವು ಸೀರಿಯಸ್ ಆಗಿ ಹೇಳ್ತಾ ಇದ್ದೀರಾ? ಯುವ ಲಾಯರ್ ಕೇಳಿದ. ಬ್ಯಾಂಕರ್, ಹೌದು, ಇದು ಸೀರಿಯಸ್ ಎಂದ. ಹಾಗಿದ್ರೆ ನಾನು ಬರೀ 5 ವರ್ಷ ಅಲ್ಲ, 15 ವರ್ಷ ಬೇಕಿದ್ದರೂ ಒಂದು ಜೈಲಿನಲ್ಲಿ ಇರಬಲ್ಲೆ. ನಾನು ಬೆಟ್ ಕಟ್ಟಿದ್ದೇನೆ. ಅದಕ್ಕೆ ತಕ್ಷಣ ಬ್ಯಾಂಕರ್, ಆಗಲಿ, ಬೆಟ್ ಅಕ್ಸೆಪ್ಟೆಡ್ ಎಂದ. ಆಗಲೇ ಆ ಕ್ಷಣದಲ್ಲೇ ಅನೌನ್ಸ್ ಮಾಡಲಾಯಿತು. ಸ್ನೇಹಿತರೆ, ನಾನು 2 ಮಿಲಿಯನ್ ಅಂದರೆ 20 ಲಕ್ಷವನ್ನು ಪಣಕ್ಕೆ ಇಡ್ತಾ ಇದ್ದೀನಿ. ಯುವ ಲಾಯರ್ ಹೇಳಿದ, ನೀವು 20 ಲಕ್ಷವನ್ನು ಪಣಕ್ಕೆ ಇಡ್ತಾ ಇದ್ದೀರಾ, ನಾನು ನನ್ನ ಜೀವನ ಮತ್ತು ಸ್ವಾತಂತ್ರ್ಯವನ್ನು ಪಣಕ್ಕಿಡ್ತಾ ಇದ್ದೀನಿ. ಇಂದು 15 ವರ್ಷಗಳ ನಂತರ ಬ್ಯಾಂಕರ್ ಎಲ್ಲವನ್ನು ನೆನಪಿಸಿಕೊಳ್ಳುತ್ತಿದ್ದಾನೆ. ಆ ಘಟನೆ ನಡೆದಾಗ ಅವನು ಆಗರ್ಭ ಶ್ರೀಮಂತನಾಗಿದ್ದ, ಹಾಗೆ ಸ್ವಲ್ಪ ಅಹಂಕಾರಿಯೂ ಆಗಿದ್ದ. ಆ ಬೆಟ್ ಕಟ್ಟಿದ್ದ ದಿನ ಬಹಳ ಖುಷಿಗೊಂಡಿದ್ದ. ಅಷ್ಟೇ ಅಲ್ಲ, ಆ ರಾತ್ರಿ ಯುವ ಲಾಯರನ್ನು ರೇಗಿಸ್ತಾ, ನೋಡು my dear Young, ಇನ್ನೂ ಸಮಯ ಮೀರಿಲ್ಲ, ಸ್ವಲ್ಪ ಯೋಚನೆ ಮಾಡಿ ನೋಡು. ನನಗಂತೂ $2 ಮಿಲಿಯನ್ ಏನೇನೂ ದೊಡ್ಡ ವಿಷಯ ಅಲ್ಲ, ಆದರೆ ನೀನಂತೂ ಸುಖ ಸುಮ್ಮನೆ 3-4 ವರ್ಷವನ್ನು ಹಾಳು ಮಾಡ್ಕೋತೀಯ. 3-4 ವರ್ಷ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀನು ಜೈಲಿನೊಳಗೆ ಸ್ವಇಚ್ಛೆಯಿಂದ ಹೋಗ್ತಾ ಇರೋದ್ರಿಂದ 3-4 ವರ್ಷದಲ್ಲಿ ಖಂಡಿತ ಹೊರಗೆ ಬಂದುಬಿಡ್ತೀಯ. ಈಗಲೂ ನಿನ್ನ ಮೇಲೆ ಕರುಣೆಯಿಂದ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ ಎಂದು ಹೇಳಿದ. ಇಂದು ಆ ಬ್ಯಾಂಕರ್ ಚಿಂತಿಸುತ್ತಾ ಇದ್ದಾನೆ. ಆ ಬೆಟ್ಟಿಂಗ್ ಕಟ್ಟಿದ್ದರ ಪ್ರಯೋಜನವಾದರೂ ಏನು? ಆ ಹುಡುಗ ತನ್ನ 15 ವರ್ಷಗಳನ್ನು ಕಳೆದುಕೊಳ್ತಾ ಇದ್ದಾನೆ, ಅಥವಾ ನಾನು $2 ಮಿಲಿಯನ್ ಕಳೆದುಕೊಳ್ತಾ ಇದ್ದೇನೆ. ಇದರಿಂದ ನಾವಿಬ್ಬರು ಸಾಧಿಸಿದ್ದಾದರೂ ಏನು? ಮರಣದಂಡನೆ ಸರಿಯೋ ಜೀವಾವಧಿ ಶಿಕ್ಷೆ ಸರಿಯೋ ಅನ್ನುವುದು ಏನಾದರೂ ಜಗತ್ತಿನಲ್ಲಿ ಪ್ರೂವ್ ಮಾಡಿದ ಹಾಗಾಗುತ್ತಾ? ಒಂದು ಕಡೆ ನನ್ನ ಅಹಂಕಾರ, ಇನ್ನೊಂದು ಕಡೆ ಆ ಹುಡುಗನಿಗಿದ್ದ ಹಣದ ಆಸೆ ಅಷ್ಟೆ. ಆ ದಿನ ಪಾರ್ಟಿ ಮುಗಿದ ನಂತರ ಏನಾಯಿತು ಎನ್ನುವುದನ್ನು ನೆನೆಸಿಕೊಳ್ತಾ ಇದ್ದಾನೆ. ಬೆಟ್ಟಿಂಗ್ನ ನಿಯಮಗಳು ತಯಾರಾಗಿದ್ವು. ಆ ವಕೀಲ ಬ್ಯಾಂಕರ್ನ ಗಾರ್ಡನ್ನಲ್ಲಿದ್ದಂಥ ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡಬೇಕಾಗುತ್ತೆ. ಯಾವುದೇ ವ್ಯಕ್ತಿಯ ಧ್ವನಿಯನ್ನು ಕೇಳುವ ಅಥವಾ ಪತ್ರಿಕೆಗಳನ್ನು ಓದುವ ಅಥವಾ ಪತ್ರಗಳನ್ನು ಬರೆಯುವ, ಸ್ವೀಕರಿಸುವ ಹಕ್ಕು ಅವನಿಗಿರುವುದಿಲ್ಲ. ಬೇಕಿದ್ದರೆ ಅವನಿಗೆ ಓದಲು ಪುಸ್ತಕಗಳು, ಸಂಗೀತವಾದ್ಯಗಳು, ಕುಡಿಯಲು ವೈನ್ ಅಥವಾ ಸೇದಲು ತಂಬಾಕು ಕೊಡುವ ಅನುಮತಿ ಇತ್ತು. ಅವನಿಗೆ ಏನಾದರೂ ಅವಶ್ಯಕತೆ ಇದ್ದಾಗ ಒಂದು ಚಿಕ್ಕ ಕಿಟಕಿಯ ಮೂಲಕ ತನ್ನ ಅವಶ್ಯಕತೆಯನ್ನು ಅವನು ಬರೆದು ತಿಳಿಸಬಹುದಿತ್ತು. ಹೀಗೆ ಒಪ್ಪಂದದಲ್ಲಿ ಅನೇಕ ಸೂಕ್ಷ್ಮ ವಿಚಾರಗಳನ್ನು ವಿವರವಾಗಿ ಬರೆಯಲಾಗಿತ್ತು. ಆ ಯುವ ಲಾಯರ್ ನವೆಂಬರ್ 14, 1870ರ ಮಧ್ಯಾಹ್ನ 12 ಗಂಟೆಯಿಂದ ನವೆಂಬರ್ 14, 1885ರ ಮಧ್ಯಾಹ್ನ 12 ಗಂಟೆಯವರೆಗೆ ಖೈದಿಯಂತೆ ಬಂಧನದಲ್ಲಿರಬೇಕು. ಆ ನಿಗದಿತ ಸಮಯಕ್ಕೆ ಕೇವಲ 2 ನಿಮಿಷ ಮುಂಚೆ ಸಹ ಲಾಯರ್ ಹೊರಗೆ ಬಂದರೆ ಬ್ಯಾಂಕರ್ $2 ಮಿಲಿಯನ್ ಕೊಡುವುದನ್ನು ತಪ್ಪಿಸಿಕೊಳ್ಳಬಹುದಾಗಿತ್ತು.
ಹೀಗೆ ಆರಂಭವಾಗಿತ್ತು the bait. ಮೊದಲ ವರ್ಷದ ಬಂಧನದಲ್ಲಿ ವಕೀಲ ಗಮನಿಸುತ್ತಿದ್ದವರ ಪ್ರಕಾರ ತೀವ್ರ ಒಂಟಿತನ ಮತ್ತು ತೀವ್ರ ಬೇಸರದಿಂದ ಬಳಲಿದ. ಅವನ ರೂಮಿನಿಂದ ಹಗಲಿರುಳು ಪಿಯಾನೋ ಸದ್ದು ಕೇಳಿಬರುತ್ತಿತ್ತು. ಅವನು ವೈನ್ ಮತ್ತು ತಂಬಾಕುವನ್ನು ತಿರಸ್ಕರಿಸಿದ್ದ. ವೈನ್ ಆಸೆಗಳನ್ನು ಹುಚ್ಚೆಬ್ಬಿಸುತ್ತದೆ ಮತ್ತು ಆಸೆಗಳು ಬಂಧನದಲ್ಲಿ ಇರುವವನಿಗೆ ದೊಡ್ಡ ಶತ್ರುಗಳು. ಜೊತೆಗೆ ಒಂಟಿಯಾಗಿ ಕುಳಿತು ವೈನ್ ಕುಡಿಯುವುದಕ್ಕಿಂತ ಬೋರಿಂಗ್ ವಿಚಾರ ಮತ್ತೊಂದಿಲ್ಲ ಎಂದು ಹೇಳಿದ್ದ. ಇನ್ನು ತಂಬಾಕು, ಅದು ಕೋಣೆಯ ಗಾಳಿಯನ್ನೆಲ್ಲ ಹಾಳು ಮಾಡುತ್ತದೆ. ಮೊದಲನೇ ವರ್ಷ ಲಾಯರ್ ಹೇಳಿದ್ದಂತೆ ಅನೇಕ ಸರಳವಾದ ಪುಸ್ತಕಗಳನ್ನು ಕಳುಹಿಸಲಾಗಿತ್ತು. ಅದರಲ್ಲಿ ಕೆಲವು ಪ್ರೇಮ ಕಥೆಗಳು, ಹಾಸ್ಯ ಪುಸ್ತಕಗಳೂ ಇದ್ದವು. ಎರಡನೇ ವರ್ಷ ಪಿಯಾನೋ ದನಿ ಕೇಳಲಿಲ್ಲ. ಆದರೆ ಈ ಬಾರಿ ಆ ಲಾಯರ್ ಕೆಲವು ಕ್ಲಾಸಿಕ್ ಪುಸ್ತಕಗಳನ್ನು ಕೇಳಿದ. ಈಗ ಅವನು ಅನೇಕ ಮಹಾಕಾದಂಬರಿಗಳನ್ನು ಓದಿದ. ಐದನೇ ವರ್ಷದಲ್ಲಿ ಮತ್ತೆ ಪಿಯಾನೋ ಸದ್ದು ಕೇಳಿಬಂತು. ಈ ಬಾರಿ ಅವನು ವೈನ್ ಸಹ ಕೇಳಿದ್ದ. ಅವನನ್ನು ಗಮನಿಸುತ್ತಿದ್ದವರು ಹೇಳಿದಂತೆ ಆ ವರ್ಷವೆಲ್ಲ ಅವನು ಕುಡಿಯುವುದು, ತಿನ್ನುವುದು ಮತ್ತು ಹಾಗೆ ಸುಮ್ಮನೆ ಹಾಸಿಗೆ ಮೇಲೆ ಮಲಗಿರುವುದನ್ನಷ್ಟೇ ಮಾಡಿದ್ದ. ಆ ವರ್ಷ ಅವನು ಏನನ್ನೂ ಓದಲಿಲ್ಲ. ಆಗಾಗ ತನಗೆ ತಾನೇ ಏನೇನೋ ಕಿರಿಕಿರಿಯಿಂದ ಮಾತನಾಡಿಕೊಳ್ಳುತ್ತಿದ್ದ. ಆದರೆ ವಿಶೇಷವೇನೆಂದರೆ ಅವನು ಕೆಲವೊಮ್ಮೆ ಬರೆಯಲೂ ಸಹ ಕೂರುತ್ತಿದ್ದ. ವಿಪರ್ಯಾಸ ಎಂದರೆ ಬೆಳಿಗ್ಗೆ ಅವನು ಬರೆದದ್ದನ್ನೆಲ್ಲ ಮತ್ತೆ ಹರಿದು ಹಾಕುತ್ತಿದ್ದ. ಒಮ್ಮೊಮ್ಮೆ ಅವನ ಕಿಟಕಿಯಿಂದ ಅಳುವ ಸದ್ದು ಸಹ ಕೇಳಿಬರುತ್ತಿತ್ತಂತೆ. ಆರನೇ ವರ್ಷ ಆ ಲಾಯರ್ ತನ್ನ ಬಂಧನದಲ್ಲಿ ಭಾಷಾಶಾಸ್ತ್ರ, ತತ್ವಶಾಸ್ತ್ರ ಮತ್ತು ಇತಿಹಾಸವನ್ನು ಉತ್ಸಾಹದಿಂದ ಅಧ್ಯಯನ ಮಾಡಿದ. ಅವನು ಆ ಪುಸ್ತಕಗಳನ್ನು ಎಂಥ ಹಸಿವಿನಿಂದ ಓದಿದ ಎಂದರೆ ಬ್ಯಾಂಕರ್ಗೆ ಆ ಪುಸ್ತಕಗಳನ್ನು ಒದಗಿಸುವುದೇ ಒಂದು ದುಬಾರಿ ಕೆಲಸವಾಯಿತು. ಸುಮಾರು 600 ಪುಸ್ತಕಗಳನ್ನು ಅವನು ಓದಿ ಮುಗಿಸಿದ್ದ. ಆ ಯುವ ಲಾಯರ್ ಇದ್ದಕ್ಕಿದ್ದಂತೆ ಒಂದು ದಿನ ಬ್ಯಾಂಕರ್ಗೆ ಪತ್ರ ಬರೆದ. ನಾನು ನಿಮಗೆ ಈ ಪತ್ರದಲ್ಲಿ 6 ಭಾಷೆಗಳಲ್ಲಿ ಒಂದು ಲೇಖನವನ್ನು ಬರೆದು ಕಳುಹಿಸಿದ್ದೇನೆ. ದಯವಿಟ್ಟು ಇದನ್ನು ಆಯಾ ಭಾಷೆಯ ತಜ್ಞರಿಗೆ ಪರಿಶೀಲನೆ ಮಾಡಲು ಕೊಡಿ. ನನ್ನ ಲೇಖನದಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಅವರು ತೀರ್ಮಾನ ಕೊಟ್ಟರೆ ದಯವಿಟ್ಟು ಬಂದೂಕಿನಿಂದ ಒಂದು ಗುಂಡು ಹಾರಿಸುವ ಸದ್ದು ಮಾಡುವುದರ ಮೂಲಕ ನನಗೆ ಖಚಿತಪಡಿಸಿ. ಇದರಿಂದ ನನ್ನ ಪ್ರಯತ್ನಗಳು ವ್ಯರ್ಥವಾಗಿಲ್ಲ ಎಂದು ನನಗೆ ಸಮಾಧಾನವಾಗುತ್ತದೆ. ಯಾವುದೇ ದೇಶದ ಯಾವುದೇ ಕಾಲದಲ್ಲಿ ಬದುಕಿದ್ದ ಜೀನಿಯಸ್ಗಳು ಸಹ ಒಂದೇ ರೀತಿಯ ತುಡಿತದಿಂದ ಬದುಕುತ್ತಾರೆ ಎನ್ನುವುದು ನನಗೆ ಸ್ಪಷ್ಟವಾಗುತ್ತದೆ ಎಂದು ಬರೆದಿದ್ದ. ಆ ಲಾಯರ್ನ ಆಸೆಯಂತೆ ಅವುಗಳನ್ನು ಪರಿಶೀಲನೆ ಮಾಡಿ ಗುಂಡನ್ನು ಹಾರಿಸಲಾಯಿತು. 10ನೇ ವರ್ಷ ಲಾಯರ್ ಒಂದೇ ಕಡೆ ಕುಳಿತು ನ್ಯೂ ಟೆಸ್ಟಿಮನಿ ಓದಿದ. ಮತ್ತೆ ಮತ್ತೆ ಅದೇ ಪುಸ್ತಕವನ್ನು ಓದಿದ. ಬ್ಯಾಂಕರ್ಗೆ ಆಶ್ಚರ್ಯವಾಯಿತು. ಇಷ್ಟು ವರ್ಷ 600ಕ್ಕೂ ಹೆಚ್ಚು ಪುಸ್ತಕಗಳನ್ನು ಸತತವಾಗಿ ಓದಿದ್ದ ಈ ಹುಡುಗ ಈ ಬಾರಿ ಮಾತ್ರ ಒಂದು ಪುಟ್ಟ ಪುಸ್ತಕ, ಅದು ಅಷ್ಟೊಂದು ಸರಳವಾದ ಪುಸ್ತಕಕ್ಕೆ ಇಷ್ಟೊಂದು ಸಮಯ ತೆಗೆದುಕೊಳ್ಳುತ್ತಿದ್ದಾನಲ್ಲ ಅಂತ.
ತನ್ನ ಕಾರಾಗೃಹದ ಕೊನೆಯ 2 ವರ್ಷಗಳಲ್ಲಿ ಮತ್ತೆ ಆ ಯುವಕ ಅಸಾಧಾರಣವಾದ ಓದಿನಲ್ಲಿ ತೊಡಗಿಕೊಂಡ. ಕೆಲವೊಮ್ಮೆ ನೈಸರ್ಗಿಕ, ಕೆಲವೊಮ್ಮೆ ರಸಾಯನಶಾಸ್ತ್ರ, ಕೆಲವೊಮ್ಮೆ ಶೇಕ್ಸ್ಪಿಯರ್, ಹೀಗೆ ಅವನಿಂದ ಬರುತ್ತಿದ್ದ ವಿಚಿತ್ರ ಬೇಡಿಕೆಗಳನ್ನು ನೋಡಿದರೆ ಸಮುದ್ರದಲ್ಲಿ ಒಡೆದು ಹೋದ ಹಡಗಿನಿಂದ ಹೊರಗೆ ಬಿದ್ದ ಒಬ್ಬ ವ್ಯಕ್ತಿ ತನ್ನ ಜೀವವನ್ನು ಉಳಿಸಿಕೊಳ್ಳಲು ಸಿಕ್ಕ ಸಿಕ್ಕ ಮರದ ಪಟ್ಟಿಗಳನ್ನೆಲ್ಲ ಹಿಡಿದುಕೊಳ್ಳುವವನಂತೆ ಕಾಣುತ್ತಿದ್ದ. 15 ವರ್ಷಗಳು ಮುಗಿದಿವೆ. ಬ್ಯಾಂಕರ್ ಈಗ ಯೋಚಿಸುತ್ತಿದ್ದಾನೆ. 15 ವರ್ಷಗಳ ಹಿಂದೆ ತಾನೊಬ್ಬ ಆಗರ್ಭ ಶ್ರೀಮಂತ. ಅಂದು ಲಕ್ಷಗಳು ಲೆಕ್ಕಕ್ಕಿರಲಿಲ್ಲ. ಇಂದು ಅವನ ಆಸ್ತಿಗಿಂತ ಸಾಲವೇ ಹೆಚ್ಚಾಗಿದೆ. ಶೇರ್ ಮಾರುಕಟ್ಟೆಯಲ್ಲಿ ಅತಿಯಾದ ಜೂಜಿನ ಚಟ, ವಯಸ್ಸಾದರೂ ಸಹ ತೊರೆಯಲಾಗದ ಮನಸ್ಥಿತಿ ಇವುಗಳಿಂದ ತನ್ನದೆಲ್ಲವನ್ನೂ ಕಳೆದುಕೊಂಡಿದ್ದಾನೆ. ಅಂದು ಒಬ್ಬ ಕಾನ್ಫಿಡೆಂಟ್ ಬ್ಯಾಂಕರ್, ಇಂದು ಸಮಸ್ಯೆಗಳ ನಡುವೆ ನಲುಗಿ ಹೋಗಿರುವ ಸಾಧಾರಣ ಮನುಷ್ಯ. ಥೂ, ಇದೆಂತಹ ದರಿದ್ರ ಬೆಟ್! ಆ ಹುಡುಗ ಇನ್ನೂ ಸಾಯಲೇ ಇಲ್ವೇ? ಅವನು ಹುಡುಗ ಅಲ್ಲ, ಈಗ ಸುಮಾರು 40 ವರ್ಷ ವಯಸ್ಸು. ನಾಳೆ ನಾನು $2 ಮಿಲಿಯನ್ ಅವನಿಗೆ ಕೊಡಬೇಕಾಗುತ್ತೆ. ಆತ ನನ್ನ $2 ಮಿಲಿಯನ್ ತೆಗೆದುಕೊಂಡು ಮೋಜು ಮಸ್ತಿ ಮಾಡುತ್ತಾ ಜೀವನ ಪೂರ್ತಿ ನನ್ನನ್ನು ಅಣಕಿಸುತ್ತಾ ಬದುಕುತ್ತಾನೆ. ಈ ಅವಮಾನದಿಂದ ನಾನು ತಪ್ಪಿಸಿಕೊಳ್ಳುವುದು ಹೇಗೆ? ಅವನು ಹೇಗಾದರೂ ಆಗಲಿ ಸಾಯಬೇಕು. ಸಮಯ ಮಧ್ಯರಾತ್ರಿಯ 3 ಗಂಟೆಯಾಗಿತ್ತು. ಆ ಬ್ಯಾಂಕರ್ ಎಂದೂ ಉಪಯೋಗಿಸದೇ ಇದ್ದ ತನ್ನ ಪಿಸ್ತೂಲನ್ನು ತೆಗೆದುಕೊಂಡು ರೈನ್ ಕೋಟ್ ಧರಿಸಿ ನಿಧಾನವಾಗಿ ಗಾರ್ಡನ್ ಏರಿಯಾಗೆ ಬಂದ. ಮೆಲ್ಲನೆ ಮಳೆ ಸುರಿಯುತ್ತಿತ್ತು, ಪಿಸುಗಾಳಿ ಬೀಸುತ್ತಿತ್ತು. ಬ್ಯಾಂಕರ್ಗೆ ಆ ಗಾರ್ಡನ್ನಲ್ಲಿರುವ ಸುಂದರ ಗಿಡಗಳು, ಪ್ರತಿಮೆಗಳು ಏನೂ ಅರಿವಿಗೆ ಬರುತ್ತಿರಲಿಲ್ಲ. ನಿಧಾನವಾಗಿ ಅವನು ಬಂಧನದಲ್ಲಿ ಇರಿಸಲಾಗಿದ್ದ ಕೊಠಡಿಯ ಬಳಿಗೆ ಬಂದ. ಅಲ್ಲಿ ಕಾವಲುಗಾರ ಇರುವುದನ್ನು ನಿರೀಕ್ಷಿಸಿದ್ದ. ಅವನನ್ನು 2-3 ಬಾರಿ ಕರೆದ. ಮತ್ತೆ ಸದ್ದು ಮಾಡಿದ. ಕಾವಲುಗಾರ ಅಡಿಗೆ ಮನೆಯಲ್ಲೋ ಅಥವಾ ಗ್ರೀನ್ ರೂಮ್ನಲ್ಲೋ ಗಾಢವಾಗಿ ನಿದ್ರಿಸುತ್ತಿದ್ದಾನೆ ಎಂದು ಖಚಿತವಾಯಿತು. ತನ್ನ ಕೆಲಸ ಮುಗಿಸಲು ಇದಕ್ಕಿಂತ ಒಳ್ಳೆ ಸಮಯ ಮತ್ತೆ ಸಿಗುವುದಿಲ್ಲ ಎಂದು ಭಾವಿಸಿದ. ಕತ್ತಲೆಯಲ್ಲಿ ನಿಧಾನವಾಗಿ ಸದ್ದು ಮಾಡದೆ ಕೋಣೆಯ ಒಳಗೆ ಪ್ರವೇಶಿಸಿದ. ಯಾರೂ ಕಾಣಲಿಲ್ಲ. ಕೆಲವು ಕ್ಷಣ ಅಲ್ಲೇ ನಿಂತು ನೋಡಿದ. ಆ ಕೋಣೆಯ ಕತ್ತಲೆ ಅವನಿಗೆ ಹೊಂದಾಣಿಕೆಯಾಗುತ್ತಿದ್ದಂತೆ ನಿಧಾನವಾಗಿ ಕುರ್ಚಿಯ ಮೇಲೆ ಕುಳಿತು ಟೇಬಲ್ ಮೇಲೆಯೇ ಒರಗಿ ಮಲಗಿರುವ ಯುವಕ ಕಾಣಿಸಿದ. ತಲೆಗೂದಲು ಕೆದರಿತ್ತು, ಕ್ಯಾಂಡಲ್ ಹಚ್ಚಿತ್ತು. ಬ್ಯಾಂಕರ್ ಹಾಗೆಯೇ ದಿಟ್ಟಿಸುತ್ತಾ ನಿಂತ.
5-6 ನಿಮಿಷಗಳಾದರೂ ಆ ಯುವಕ ಕದಲಲಿಲ್ಲ. 15 ವರ್ಷಗಳ ಬಂಧನವು ಅವನಿಗೆ ಅಂತಹ ನಿಶ್ಚಲತೆಯನ್ನು ಕಲಿಸಿತ್ತು. 15 ವರ್ಷಗಳ ಹಿಂದೆ ಕಂಡಿದ್ದ ಆ ಯುವ ಲಾಯರ್ ಇಂದು ಒಬ್ಬ ಅಸಾಮಾನ್ಯ ಮನುಷ್ಯನಂತೆ ಕಾಣುತ್ತಿದ್ದ. ಆದರೆ ಅಸ್ಥಿಪಂಜರದಂತೆ ಬಳಲಿ ಹೋಗಿದ್ದ. ಬಿಗಿಯಾಗಿ ಎಳೆದ ಚರ್ಮ, ಗೆರೆಗೆರೆಯಾದ ಗಡ್ಡ, ಮುದುಡಿದ ಕೆನ್ನೆಗಳು, ಒಣಗಿದ ತಲೆ. ಅವನನ್ನು ನೋಡಲು 40 ವರ್ಷದವನು ಎಂದರೆ ನಂಬಲೇ ಆಗುತ್ತಿರಲಿಲ್ಲ. ಅಷ್ಟೊಂದು ವಯಸ್ಸಾದವನಂತೆ ಕಾಣುತ್ತಿದ್ದ. ಎಂಥ ಮೂರ್ಖ! ನಾಳೆ ತನಗೆ ಸಿಗುವ 2 ಮಿಲಿಯನ್ ಡಾಲರ್ನ ಕನಸು ಕಾಣುತ್ತಾ ನಿದ್ರೆ ಮಾಡ್ತಾ ಇದ್ದಾನೆ ಎಂದುಕೊಂಡ. ಆದರೆ ಇವನನ್ನು ಮುಗಿಸುವುದು ಒಂದು ಚಿಟಿಕಿಯ ಕೆಲಸ. 10 ನಿಮಿಷವೂ ಬೇಕಾಗಿಲ್ಲ. ಬಾಡಿ ಹೋಗಿರುವ ಈ ಶರೀರಕ್ಕೆ ಯಾವ ಬಲಪ್ರಯೋಗವೂ ಬೇಕಿಲ್ಲ. ಯಾರಿಗೂ ಅನುಮಾನ ಬರದ ಹಾಗೆ ಇವನನ್ನು ಮುಗಿಸಬಹುದು ಎಂದುಕೊಂಡ. ಆ ಕ್ಷಣಕ್ಕೆ ಆ ಯುವಕನ ಕೈಯಲ್ಲಿದ್ದ ಒಂದು ಪತ್ರ ಬ್ಯಾಂಕರ್ನ ಗಮನಕ್ಕೆ ಬಂತು. ಒಮ್ಮೆ ಆ ಪತ್ರದಲ್ಲಿ ಏನಿರಬಹುದು ಎನ್ನುವ ಕುತೂಹಲ ಹೆಚ್ಚಾಯಿತು. ಪತ್ರವನ್ನು ಕೈಗೆ ತೆಗೆದುಕೊಂಡ. ಆ ಪತ್ರ ಲಾಯರ್ ಬ್ಯಾಂಕರ್ಗೆ ಬರೆದ ಪತ್ರವಾಗಿತ್ತು. ಪ್ರೀತಿಯ ಬ್ಯಾಂಕರ್, ನಾಳೆ ಮಧ್ಯಾಹ್ನ 12 ಗಂಟೆಗೆ ನಾನು ಬಂಧನ ಮುಕ್ತನಾಗುತ್ತೇನೆ. ಅದರ ನಂತರ ನಾನು ಈ ಜಗತ್ತಿನೊಂದಿಗೆ ಬೆರೆಯಬಹುದು. ಆದರೆ ನಾನು ಇಲ್ಲಿಂದ ಹೊರಟು ಸೂರ್ಯನ ಕಿರಣಗಳು ನನ್ನ ಕಣ್ಣಿನ ಮೇಲೆ ಬೀಳುವ ಮೊದಲು ನಿಮಗೆ ಕೆಲವು ಮಾತುಗಳನ್ನು ಹೇಳಬೇಕಿದೆ. ಒಬ್ಬ ಮನುಷ್ಯನಿಗೆ ದೇವರು ತಾನು ಏನೇನು ಹೇಳಬೇಕು ಎಂದುಕೊಳ್ಳುತ್ತಾನೋ ಅದನ್ನೆಲ್ಲ ನಿಮ್ಮ ಪುಸ್ತಕಗಳು ನನಗೆ ಕಲಿಸಿಕೊಟ್ಟಿವೆ. ಜಗತ್ತಿನ ಸಕಲ ವಿದ್ಯೆಯೂ ಆ ಪುಸ್ತಕಗಳಲ್ಲಿ ತುಂಬಿ ತುಳುಕುತ್ತಿದ್ದವು. 15 ವರ್ಷಗಳ ಕಾಲ ನಾನು ಸತತವಾಗಿ ಜಗತ್ತನ್ನು ಓದಿದ್ದೇನೆ. ನಾನು ವ್ಯಕ್ತಿಗಳನ್ನು ಮಾತನಾಡಿಸಿಲ್ಲದೇ ಇರಬಹುದು, ಆ ಜಾಗಗಳನ್ನು ಕಣ್ಣಾರೆ ನೋಡಿಲ್ಲದೇ ಇರಬಹುದು. ಆದರೆ ಈ ಪುಸ್ತಕಗಳಲ್ಲೇ ನಾನು ಜಗತ್ತಿನ ಶ್ರೇಷ್ಠ ವೈನ್ ಕುಡಿದಿದ್ದೇನೆ, ಅದ್ಭುತ ಹಾಡುಗಳನ್ನು ಕೇಳಿದ್ದೇನೆ, ಜಗತ್ತಿನ ಘೋರಾರಣ್ಯಗಳಲ್ಲಿ ಪ್ರಾಣಿಗಳ ಬೇಟೆಯಾಡಿದ್ದೇನೆ. ಸುಂದರ ಕನ್ಯೆಯರು, ವಿಶಾಲವಾದ ಮೇಘಗಳು, ಮಹಾನ್ ಕವಿಗಳ ಸಾಲುಗಳು, ಇವುಗಳೆಲ್ಲವುಗಳಿಂದ ನನ್ನ ಮನಸ್ಸು ಉನ್ಮಾದ ಆನಂದವನ್ನನುಭವಿಸಿದೆ. ಈ ಪುಸ್ತಕಗಳಲ್ಲಿ ನಾನು ಜಗತ್ತಿನ ಅತಿ ಎತ್ತರದ ಶಿಖರಗಳನ್ನು ಮೀರಿದ್ದೇನೆ. ಹಗಲು ರಾತ್ರಿ ಎನ್ನದೆ ಆಕಾಶ ಸಾಗರಗಳೆಲ್ಲ ವಿರಮಿಸಿದ್ದೇನೆ. ಹಸಿರಿನಿಂದ ತುಂಬಿ ತುಳುಕುತ್ತಿದ್ದ ಕಾಡುಗಳು, ವಿಶಾಲವಾದ ಮೈದಾನಗಳು, ಮಹಾನದಿಗಳು, ಸರೋವರಗಳು, ಎಂತೆಂಥದೋ ಹಕ್ಕಿಗಳ ಕಲರವ ಎಲ್ಲವನ್ನೂ ಕೇಳಿದ್ದೇನೆ. ದೇವಕನ್ಯೆಯರೊಂದಿಗೆ ಮಾತನಾಡಿದ್ದೇನೆ. ಈ ಪುಸ್ತಕಗಳು ನನ್ನ ಜೀವನದಲ್ಲಿ ಚಮತ್ಕಾರವನ್ನೇ ಮಾಡಿವೆ. ಸಾಮ್ರಾಜ್ಯಗಳು ನೆಲಸಮವಾಗುವುದನ್ನು ಕಂಡಿದ್ದೇನೆ. ಹೊಸ ಧರ್ಮಗಳು ಉದಯವಾಗುವುದನ್ನು ನೋಡಿದ್ದೇನೆ. ನೂರಾರು ದೇಶಗಳ ಆಕ್ರಮಣವನ್ನು ಕಂಡಿದ್ದೇನೆ.
ನಿಮ್ಮ ಪುಸ್ತಕಗಳು ನನಗೆ ಜ್ಞಾನೋದಯವನ್ನು ಕೊಟ್ಟಿವೆ. ಸಾವಿರಾರು ವರ್ಷಗಳ ಕಾಲ ಮಾನವ ಜನಾಂಗವು ಸೃಷ್ಟಿಸಿದ ಅದ್ಭುತ ಜ್ಞಾನವನ್ನು ಈಗ ನಾನು ಈ ಪುಟ್ಟ ತಲೆಯೊಳಗೆ ತುಂಬಿಕೊಂಡಿದ್ದೇನೆ. ನನಗೆ ಗೊತ್ತು, ಇಂದು ನಾನು ನಿಮ್ಮೆಲ್ಲರಿಗಿಂತ ಬುದ್ಧಿವಂತ. ಅದಕ್ಕಾಗಿ ನಾನು ಈ ಪುಸ್ತಕಗಳು ಮತ್ತು ಜಗತ್ತಿನ ಎಲ್ಲ ಸುಖ ಸಂಪತ್ತು ಜ್ಞಾನವನ್ನು ಸಹ ತಿರಸ್ಕರಿಸುತ್ತಿದ್ದೇನೆ. ಎಲ್ಲವೂ ಶೂನ್ಯ, ನಿಷ್ಫಲ, ಕಾಲ್ಪನಿಕ ಮತ್ತು ಮರೀಚಿಕೆ. ನೀವು ಎಷ್ಟೇ ಬುದ್ಧಿವಂತರಾಗಿರಿ, ಎಷ್ಟೇ ಹೆಮ್ಮೆಯಿಂದ ಬದುಕಿರಿ, ಎಷ್ಟೇ ಸೌಂದರ್ಯವಂತರಾಗಿದ್ದರೂ ಸಹ ಸಾವು ನಿಮ್ಮನ್ನು ಈ ಭೂಮಿಯಿಂದ ಕರೆದುಕೊಂಡು ಹೋಗುತ್ತದೆ. ನಿಮ್ಮನ್ನು ಒಂದು ಕೀಟ ಕ್ರಿಮಿಯಂತೆ ಒಸಕಿ ಹಾಕುತ್ತದೆ. ನಿಮ್ಮ ವಂಶ, ನಿಮ್ಮ ಇತಿಹಾಸ, ನಿಮ್ಮ ಜೀನಿಯಸ್ ತಲೆ ಎಲ್ಲವೂ ಎಲ್ಲವೂ ಈ ಭೂಮಿಯ ಕಾಲಗರ್ಭದಲ್ಲಿ ಸುಟ್ಟು ಬೂದಿಯಾಗುತ್ತದೆ. ನೀವೆಲ್ಲರೂ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೀರಿ. ಕೊಳಕನ್ನೇ ಸೌಂದರ್ಯವೆಂದುಕೊಂಡು ಬದುಕುತ್ತಿದ್ದೀರಿ. ಸೇಬು ಕಿತ್ತಳೆ ಮರಗಳ ಮೇಲೆ ಕಪ್ಪೆ ಗೋಸುಂಬೆಗಳು ಬೆಳೆದರೆ ಏನಾಗಬಹುದು? ಗುಲಾಬಿಯು ಕೆಟ್ಟ ಬೆವರಿನ ವಾಸನೆಯನ್ನು ಹೊರಸೂಸಿದರೆ ಏನಾಗಬಹುದು? ಅಷ್ಟು ಆಶ್ಚರ್ಯದಿಂದ ಇಂದು ನಾನು ನಿಮ್ಮನ್ನು ನೋಡುತ್ತಿದ್ದೇನೆ. ನನಗೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಆಸಕ್ತಿಯೂ ಇಲ್ಲ. ಹಾಗಾಗಿ ನೀವು ಬಯಸುವ ಎಲ್ಲ ಆಸೆಗಳನ್ನೂ ನಾನು ತಿರಸ್ಕರಿಸಲು ಬಯಸುತ್ತೇನೆ. ಸ್ವತಃ ನಾನೇ ಸ್ವರ್ಗವೆಂದು ನಂಬಿದ್ದ $2 ಮಿಲಿಯನ್ ನಾನು ಇಂದು ಸಂಪೂರ್ಣವಾಗಿ ತಿರಸ್ಕರಿಸುತ್ತಿದ್ದೇನೆ. ಅದನ್ನು ಪಡೆಯುವ ಹಕ್ಕಿನಿಂದ ವಂಚಿತನಾಗಲು ನಾನೇ ಸ್ವಇಚ್ಛೆಯಿಂದ ನಾಳೆ ಒಪ್ಪಂದದ ಸಮಯಕ್ಕಿಂತ 5 ನಿಮಿಷಗಳ ಮೊದಲು ನಾನು ಇಲ್ಲಿಂದ ಹೊರಗೆ ಬರುತ್ತೇನೆ. ನಾನೇ ಸ್ವತಃ ಈ ಒಪ್ಪಂದವನ್ನು ಉಲ್ಲಂಘಿಸುತ್ತೇನೆ. ಪತ್ರವನ್ನು ಓದಿದ ಬ್ಯಾಂಕರ್ ನಿಧಾನವಾಗಿ ಕಾಗದವನ್ನು ಟೇಬಲ್ನ ಮೇಲಿಟ್ಟ. ಆ ಲಾಯರ್ನನ್ನು ತಬ್ಬಿ ಒಂದು ಕ್ಷಣ ಅಳಬೇಕು ಎನಿಸಿತು ಅವನಿಗೆ. ಆದರೆ ಸದ್ದು ಮಾಡದೆ ನಿಧಾನವಾಗಿ ರೂಮಿನಿಂದ ಹೊರಗೆ ಬಂದ. ಬ್ಯಾಂಕರ್ ತನ್ನ ಜೀವನದಲ್ಲಿ ಎಂತೆಂತಹ ನಷ್ಟಗಳನ್ನು, ಕಷ್ಟಗಳನ್ನು, ಎಂತೆಂತಹ ಸೋಲು ತಿರಸ್ಕಾರಗಳನ್ನು ಅನುಭವಿಸಿದ್ದ. ಅಂಥ ಸಮಯಗಳಲ್ಲೂ ಸಹ ಅವನಿಗೆ ಇಂಥ ಉದ್ವೇಗವಾಗಿರಲಿಲ್ಲ. ಮನೆಯಲ್ಲಿ ಬಂದವನೇ ಹಾಸಿಗೆಯ ಮೇಲೆ ಮಲಗಿ ನಿದ್ರೆಗೆ ಜಾರಲು ಪ್ರಯತ್ನಿಸಿದ. ಮರುದಿನ ಬೆಳಿಗ್ಗೆ ಆತ ಇನ್ನೂ ನಿದ್ರೆಗಣ್ಣಿನಲ್ಲಿ ಇರುವಾಗಲೇ ಕಾವಲುಗಾರ ಒಂದೇ ಉಸಿರಿನಿಂದ ಓಡೋಡಿ ಬಂದ. ಬಂಧನದಲ್ಲಿದ್ದ ವ್ಯಕ್ತಿ ಇದ್ದಕ್ಕಿದ್ದಂತೆ ಕಿಟಕಿಯಿಂದ ನುಗ್ಗಿ ಹೊರಕ್ಕೆ ಬಂದು ಗೇಟಿನ ಬಳಿ ಹತ್ತಿ ನೆಗೆದು ಅಲ್ಲಿಂದ ಓಡುತ್ತಾ ಕಾಣೆಯಾದ ಎಂದು ಒಂದೇ ಉಸಿರಿನಲ್ಲಿ ಒದರಿದ. ಸಾವಧಾನವಾಗಿ ಎದ್ದು ಬಂದ ಬ್ಯಾಂಕರ್ ಬಂಧನದ ಕೊಠಡಿಯನ್ನು ಒಮ್ಮೆ ಪರಿಶೀಲಿಸಿ ಲಾಯರ್ ಒಪ್ಪಂದದ ಉಲ್ಲಂಘನೆಯನ್ನು ಮಾಡಿರುವುದನ್ನು ಖಚಿತಪಡಿಸಿಕೊಂಡ. ಅನವಶ್ಯಕ ಅನುಮಾನಗಳಿಗೆ ಎಡೆಮಾಡಿಕೊಡಬಾರದು ಎಂದು ಟೇಬಲ್ನ ಮೇಲಿದ್ದ ಪತ್ರವನ್ನು ಸಾವಧಾನವಾಗಿ ತೆಗೆದುಕೊಂಡು ಮನೆಯಲ್ಲಿ ತನ್ನ ಲಾಕರ್ನ ಒಳಗಿಟ್ಟ. ಸ್ನೇಹಿತರೆ, ಇದು ಆಂಟೆನ್ ಚೆಕೋಫ್ ಅವರ ಪ್ರಖ್ಯಾತ ಕತೆ the bait. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ವಿಜಯ್ ಹನಕೆರೆ.